ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಅಂಜುಮನ್ ಕಮಿಟಿ ವತಿಯಿಂದ ಮುಸ್ಲಿಂ ಬಾಂಧವರು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕರ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದರು. ಉಗ್ರಗಾಮಿಗಳು ಮಾಡಿದ ಕೃತ್ಯವನ್ನ ಖಂಡಿಸಿ ತಹಸೀಲ್ದಾರ್ಗೆ ಮನವಿ ಕೊಡುವಾಗ ನಂತರ ದೇಶ ಪ್ರೇಮವನ್ನ ತೋರಿದ್ರು. Shivasangayya Shantayya Math, N K S T V four news, Gadag.
Bharat ಆಗಬೇಕು. ಅಖಂಡ ಭಾರತ ಆದಾಗ ಮಾತ್ರ ಭಯೋತ್ಪಾದನೆ ಆಗುವುದಿಲ್ಲ. ಈಗಾಗಲೇ ಏನೈತೆ, ಅದರ ಬಗ್ಗೆ ಪ್ರಧಾನಮಂತ್ರಿಗಳು ಅದನ್ನ ಕ್ರಮ ಕೈಗೊಂಡರ. ಅವರೇನೈತಿ ಬಹಳ ಘೋರ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಾರ ಮತ್ತು ಅವರೇನೈತಿ ಘೋರ ಶಿಕ್ಷೆಯನ್ನು ವಿಧಿಸ್ತಾರ ಅಂತ ಹೇಳಿ ನಾವು ನಂಬಿದ್ದೇವೆ. ಮತ್ತು ಈಗ ನಾವು ಏನೈತಿ ಈ ಪ್ರತಿಭಟನಾ ರ್ಯಾಲಿಯ ಉದ್ದೇಶ ಏನೈತಿ, ಅದರ ಕುರಿತು ಒಂದು ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಅವರಿಗೆ ಸಲ್ಲಿಸ್ತೇವೆ. ಮತ್ತು ಈಗೇನು ಘೋರ ಕೃತ್ಯ ನಡೆದೈತಿ, ಯಾರು ಹತರಾಗ್ಯಾರಲ್ಲೇ ಅವ್ರಿಗೆ ಏನೈತಿ ಶ್ರದ್ಧಾಂಜಲಿ ಸಲ್ಲಿಸುವ. ಅದಕ್ಕ ಯಾರು ಮಾತಾಡ್ತಾರೆ?
ಮತ್ತು ಖಂಡನಾ ಸಭೆಗೆ ನರೇಗಲ್ ಮುಸ್ಲಿಂ ಬಾಂಧವರು ಮತ್ತು ಮಜ್ರೆ ಹಳ್ಳಿಯಿಂದ ಬಂದಂತ ಎಲ್ಲ ಮುಸಲ್ಮಾನ್ ಬಾಂಧವರು ತಮ್ಮ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಈ ಒಂದು ಖಂಡನಾ ಸಭೆಯಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಏಪ್ರಿಲ್ ಇಪ್ಪತ್ತೆರಡು ಕಾಶ್ಮೀರ, ಜಮ್ಮು ಕಾಶ್ಮೀರದ ಪೆಲ್ಗಾಮ್ನ ಬೈಸರಣಿ ಎಂಬ ಏನು ಹಿಲ್ಸ್ ಇದೆ, ಆ ಹಿಲ್ಲಿನಲ್ಲಿ ಇಪ್ಪತ್ತೆರಡರಂದು ಏನು ಉಗ್ರವಾದಿಗಳು ಇಪ್ಪತ್ತೆಂಟು ಮಂದಿ ಪ್ರವಾಸಿಗರು ಅಮಾಯಕರನ್ನ ಏನು ಗುಂಡಿನಿಂದ ಹತ್ಯೆ ಮಾಡಿದ್ರು. ಇದನ್ನೇನೈತಿ ನರೇಗಲ್ ಮುಸ್ಲಿಂ ಬಾಂಧವರು ಮತ್ತು ಸುತ್ತಮುತ್ತಲಿನ ಎಲ್ಲ ಮುಸಲ್ಮಾನ್ ಬಾಂಧವರು ಏನ ಅತಿ ಉಗ್ರವಾಗಿ, ಆಮೇಲೆ ಇದರ ಹಿಂದೆ ಇರುವಂತ ಎಲ್ಲ ಉಗ್ರಗಳಿಗೆ ಮತ್ತು ಅದರ ಹಿಂದೆ ಇರುವಂತ ಯಾರು ಈ ಸಂಘಟನೆಯಲ್ಲಿ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಮೊದಲು ನಾವೆಲ್ಲರೂ ಭಾರತೀಯರು ಅನ್ನೋದು ನಮ್ಮ ಮನದಲ್ಲಿ ಇಟ್ಕೊಂಡು ನಾವು ಯಾವುದೇ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಅದು ನಮ್ಮ ಮನಸ್ಸಿನಲ್ಲಿ ನಾವು ಭಾರತೀಯರು ಅಂತ ತಿಳ್ಕೊಂಡೆ ನಾವು ಇಲ್ಲಿ ಈ ಜಗದಲ್ಲಿ, ಈ ನೆಲದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ನಾವು ಯಾರನ್ನೂ ಬಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಏನಾದ್ರೂ ಮಾಡಿದ್ರೆ ನಾವು ಮೊದಲು ಭಾರತೀಯರಂತ ಇಟ್ಕೊಂಡು ಈ ಭಾರತ ದೇಶಕ್ಕೆ ನಮ್ಮ ಪ್ರಾಣ ಬೇಕಾದ್ರೂ ಕೊಡೋಕೆ ನಾವು ಎಂದೂ ಸಿದ್ಧ.
ಈ ನಮ್ಮ ಸಮಾಜದ ವತಿಯಿಂದ ಯಾವುದೇ ಕಾರಣಕ್ಕೂ ಈ ನಮ್ಮ ದೇಶಕ್ಕಾಯ್ತು ನಮ್ಮವ್ರಿಗಾಯ್ತು ಯಾವುದೇ ರೀತಿಯಿಂದ ತೊಂದರೆ ಆಗಲ್ಲ ಅಂತ ನಾವು ನೋಡ್ಕೊಂತೀವಿ. ಏನೇ ಇದ್ರು ಸಹಿತ ಇನ್ನು ಇನ್ನು ಮುಂದೆ ಇಂಥ ಇಂಥ ಘಟನೆಗಳು ಆದಾಗ ನಾವೆಲ್ಲರೂ ಕೂಡ ಒಂದಾಗಿ ವಿರೋಧ ವ್ಯಕ್ತಪಡಿಸೋಣ. ಏನೇ ಆಗಲಿ ಇಂಥ ಮಾಡಿದಂತ ವ್ಯಕ್ತಿಗಳನ್ನ ಕಂಡಲ್ಲೇ ಗುಂಡಿಟ್ಟು ಅವರೆಲ್ಲರೂ ನಿರ್ದಾಕ್ಷಿಣ್ಯವಾಗಿ ಯಾವುದೇ ಮಾನವೀಯತೆ ದೃಷ್ಟಿಯಿಂದ ನೋಡಲಾರ್ದೇ ಅವ್ರನ್ನ ಕೊಲ್ಲಬೇಕಂತೇಳಿ ನಮ್ಮ ಸಮಾಜದ ಪರವಾಗಿ ನಾವೆಲ್ಲರಿಗೂ ಕಳಕಳಿಯಿಂದ ಪ್ರಧಾನಿ ಮಂತ್ರಿ ಮೋದಿ ಅವರಿಗೆ ನಾವು ಒಂದೇ ಏನಂದ್ರೆ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಯಾವುದೇ ಕಾರಣಕ್ಕೂ ಹಿಂದಿರಬೇಡ್ರಿ, ನಾವು ನಿಮ್ಮ ನಿರ್ಧಾರಕ್ಕೆ ನಾವು ನಿಮ್ಮ ಹಿಂದಿರ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಮ್ಮ ಸಮಾಜದ ವತಿಯಿಂದ ನಾವು ಇದೇ ಭಾರತ ಭಾರತ ಜನರೆಲ್ಲ ಒಂದಾಗಿ ನಿಮ್ಮ ಬೆಂಬಲ ಸೂಚಿಸ್ತೀವಿ. ನೀವು ಯಾವುದೇ ನಿರ್ಧಾರ ತಗೊಂಡ್ರು ನಾವು ನಿಮ್ಮ ಹಿಂದಿರ್ತೀವಿ ಅಂತ ಹೇಳಿ ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಾರೆ. ತಮ್ಮೆಲ್ಲರಿಗೂ ವಂದಿಸಿ ಒಂದೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀವಿ. ಧನ್ಯವಾದಗಳು.